ನಮ್ಮ ಕಮಿಷನರ್ ಕೊಟ್ಟಿದ್ದಾರಂತ ಮೇಲ್ನೋಟ ಕಾಣುತ್ತಾ ಇದೆ, ಅದೇ ಕಾಣ್ತಾ ಇರೋದು. ಯಾವ್ದಕ್ಕೂ ಇವರು ಗಮನ ಕೊಡದೆ ಮೂರ್ ತಿಂಗಳು ಒಮ್ಮೆ ಬರೋದು, ಸಭೆ ಎರಡ್ ಮೂರು ಗಂಟೆ ಕ್ಲೋಸ್, ನಮ್ಗೆ ವಸ್ತು ಸಭೆಗಳು ಮಾಡೋದು. ರೆವಿನ್ಯೂ ಖಾತೆಗಳು ಮಾಡಿ ಅಂತ ಸರ್ಕಾರ ಹೇಳಿದೆ. ಏನು ಕುಂಟೆ ಲೆಕ್ಕದಲ್ಲಿರುವಂಥದ್ದು ಬಿ ಖಾತೆಗಳು ಕೊಡಿ ಅಂತ ಇದೆ, ಅದಕ್ಕೆ ಎರಡು ಪಟ್ಟು ಟ್ಯಾಕ್ಸ್ ಕಟ್ಸ್ಕೊಳ್ಳಿ ಅಂತ ಹೇಳಿದೆ, ಕಟ್ಸ್ಕೊಂಡಿದ್ದಾರೆ. ಸುಮಾರು ಅರ್ಜಿಗಳು ಬಂದಿದೆ. ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ, ಇವತ್ತುವರೆಗೂ ಲೆಕ್ಕಾಚಾರ ಇದೆಯಾ? ಮೊನ್ನೆ ತಾನೇ ನಾನು ಹೇಳಿದೆ, ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಎಲ್ಲ ಹೇಳ್ಕೊಳ್ತಾ ಇದ್ದಾರೆ, ಈ ತರ ಏನು ಒಂದೊಂದು ಖಾತೆಗೆ ಒಂದೊಂದು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ. ಈ ಯಾರು ಬ್ರೋಕರ್ಗಳಿದ್ದಾರೆ, ಆ ಬ್ರೋಕರ್ ಮುಖ ಮುಖಾಂತರಗಳು ಈ ರೀತಿ ಆಗ್ತಾ ಇದೆ ಅಂತ ಪಬ್ಲಿಕ್ ಹೇಳ್ಕೊಳ್ತಾ ಇದೆ. ಏನು ನಾನು ಆರೋಪ ಮಾಡಿದ್ದೆ ಅಂದ್ರೆ ಪಬ್ಲಿಕ್ ಹೇಳಿರುವಂತದ್ದು ನಾನು ಹೇಳಿರೋದು. ಇನ್ನೇನು ನಾಲ್ಕು ಮಹಿಳಾ ಸದಸ್ಯರಿದ್ದಾರೆ, ಅವ್ರ ಯಜಮಾನರುಗಳು ಅಲ್ಲಿ ಬಂದು ವ್ಯಾಪಾರಗಳು ಮಾಡ್ತಾ ಇದ್ದಾರೆ. ಅದು ವಿಡಿಯೋಗಳು ತೋರಿಸಿ ನಾವೇ ತೋರಿಸ್ತೀವಿ ಅಂತ ಹೇಳಿದೀವಿ. ಅದರಲ್ಲಿ ಒಬ್ಬ ನಗರಸಭೆ ಸದಸ್ಯನು ಇದ್ದಾನೆ, ಈಗವರೆಗೂ ತೋರಿಸಿಲ್ಲ. ಮೂರು ಮೀಟಿಂಗ್ಲಿಂದ ಹೇಳ್ತಾ ಇದೀವಿ ಡಿಸ್ಪ್ಲೇ ಮಾಡಿ, ಅದು ಡಿಸ್ಪ್ಲೇ ಮಾಡಿ ಅಂತ. ಏನಾರ ಕೇಳಕ್ ಹೋದ್ರೆ ಬ್ಯಾಕಪ್ ಇಲ್ಲ ಅಂತ ಹೇಳ್ಬಿಡ್ತಾರೆ. ಬೇಕಾದ್ರೆ ನೆಕ್ಸ್ಟ್ ಇದೇ ಉತ್ತರ ನೋಡ್ಕೊಳ್ಳಿ ನೀವು, ಎರಡು ತಿಂಗಳು ಮೂರು ತಿಂಗಳು ಹಿಂದೆ ನೀವು ವಿಡಿಯೋವನ್ನು ಡಿಸ್ಪ್ಲೇ ಮಾಡಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬ್ಯಾಕಪ್ ಇಲ್ಲ ಅಂತ ಹೇಳ್ತಾರೆ. ಇದೇ ಉತ್ತರ ಬರೋದು. ಇದಕ್ಕೆಲ್ಲ ಏನು ಏನು ಅರ್ಥ ಆಗ್ತಾ ಇದೆ? ನೀ ಇವರೆಲ್ಲ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಮೇಲ್ನೋಟಕ್ಕೆ ಏನು ನಡೀತಾ ಇದೆ ವ್ಯವಹಾರಗಳು ಅಂತ ಗೊತ್ತಾಗ್ತಾ ಇದೆ. ಇಲ್ದಿದ್ರೆ ಡಿಸ್ಪ್ಲೇ ಮಾಡ್ತಾ ಇದ್ರು, ನೇರವಾಗಿ ಹೇಳ್ತಾ ಇದಾರಲ್ಲ, ಜನರೇ ಹೇಳ್ತಾ ಇರೋದು ಎಲ್ಲ ನೋಡಿದ್ರೆ. ಚಾಲೆಂಜ್ ಮಾಡ್ತೀನಿ ಈಗ, ಚಾಲೆಂಜ್, it's my challenge. ಎಷ್ಟು ಅರ್ಜಿಗಳು ಬಂದಿದೆ, ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ, ಏನು ಕುಂಟೆ ಲೆಕ್ಕದಲ್ಲಿ ಅದರಲ್ಲೂ ಯಾಮಾರಿಸ್ತಾರೆ. ಕುಂಟೆ ಲೆಕ್ಕದಲ್ಲಿ ಬಂದಿರುವಂತ ಅರ್ಜಿಗಳು, ಬಿ ಖಾತೆಗಳು ಮಾಡುವಂತದ್ದು, ಮಾರ್ಚ್ ಹಿಂದೆ ಆಗಿರುವಂತ ಅರ್ಜಿಗಳು ಎಷ್ಟಿದೆ, ಯಾಕೆ ಮಾಡಿಲ್ಲ, ಏನ್ ಅದ್ರ ಹಿಂದೆ ಏನ್ ಮರ್ಮ, ಏನ್ ನಡೀತಾ ಇದೆ, ಜನರ ಪ್ರಶ್ನೆಗಳು. ಅವ್ರು ನಾನು ಹೇಳಿ ಅವ್ರು ಹೇಳಿರೋದು ನಾನು ಕೇಳ್ತಾ ಇರೋದಷ್ಟೇ. ಅಲ್ಲಿ ನಡೆಯುತ್ತಾ ಇರುವಂತ ಡಿಸ್ಕಷನ್ಗಳು, ಅದ್ರ ಹಿಂದೆ ಏನ್ ಮರ್ಮ, ಯಾಕೆ ಇಟ್ಕೊಂಡಿದ್ದಾರೆ, ಇದು ಚಾಲೆಂಜ್ ಮಾಡ್ತೀನಿ. ಅಕಸ್ಮಾತ್ ಏನನ್ನ ನಮ್ಮ ಮಿನಿಸ್ಟರ್ ಸಾಹೇಬ್ರೆ ಯಾರ್ಯಾರು ಅರ್ಜಿಗಳು ಹಾಕಿದ್ದಾರೆ ಆ ಅರ್ಜಿಗಳು ಎತ್ಕೊಂಡ್ ಬನ್ನಿ, ನಾನು ನೋಡ್ತೀನಿ ಅಂತ ಹೇಳಿದ್ರೆ ಗೃಹ ಕಚೇರಿ ಎಲ್ಲ ಫುಲ್ ಆಗ್ಬಿಡತ್ತೆ. ಅಷ್ಟು ಅರ್ಜಿದಾರರು ಬಂದಲ್ಲಿ ಕೂತ್ಕೊಂತಾರೆ. ನೋಡ್ಬೋದು, ಒಂದು ಟ್ರಯಲ್ ಬೇಸಿಸ್ ಅಲ್ಲಿ ನೋಡ್ಬೋದು.
It's a fact. Trial basis ಅಲ್ಲಿ ನೋಡ್ಬೋದು. ಎತ್ಕೊಂಡ್ ಬನ್ನಿ ಅಂತ ಹೇಳಿ ಅವರು ಡಿಕ್ಲೇರ್ ಮಾಡ್ಲಿ, ನಾಳೆನೆ ಹೇಳಿ ಅವರು. ನಾಳೆದು ಯಾರನ್ನ ಒಬ್ರು ಇಟ್ ಇಟ್ಬಿಟ್ಟು ಅಲ್ಲಿ ಅಟೆಂಡ್ ಮಾಡಕ್ ಹೇಳಿ, ಗೃಹ ಕಚೇರಿ ಫುಲ್ ಆಗ್ಬಿಡತ್ತೆ. ಯಾರು ಬಾಯ್ ತೆಗಿತಾ ಇಲ್ಲ. ಎರಡು ಟ್ಯಾಕ್ಸ್ ಕಟ್ಸ್ಕೊಂಡಿದ್ದಾರೆ, ಮತ್ತೆ ಮಾರ್ಚ್ ಆದ್ಮೇಲೆ ಇನ್ನೊಂದು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಪಾಪ. ಮೂರ್ ಟ್ಯಾಕ್ಸ್ ಆಯ್ತು. ಏನ್ ಆಟ ಆಡ್ತಾ ಇದ್ದೀರಾ? ಅಥವಾ ಸರ್ಕಾರ ಮಾಡಿರುವಂತ ಆದೇಶಗಳು ಸರಿ ಇಲ್ಲ ಅಂತ ಹೇಳಿ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ? ತೋರಿಸಿ, ಮಾಧ್ಯಮ ಮಿತ್ರರಿಗೆ ತೋರಿಸಿ, ಇಂಥ ಖಾತೆಗಳು, ರೆವಿನ್ಯೂ ಖಾತೆಗಳು ಕುಂಟೆ ಲೆಕ್ಕದಲ್ಲಿರುವಂತ ನಾನು ಮಾಡಿದ್ದೀನಿ ಅಂತ ಓಡಾಡಿದ್ದಾರೆ. ಎಷ್ಟು ಸಭೆಗಳು ಮಾಡಿದ್ದಾರೆ, ಎಷ್ಟು ಕಷ್ಟ ಸುಖಗಳು ಸ್ಪಂದಿಸಿದ್ದಾರೆ. ಏನ್ ಗೌರ್ಮೆಂಟ್ ಡ್ಯೂಟಿನಾ ನಿಮ್ಗೆ ಬರೋದು ಹೋಗೋದು ಕಾರಲ್ಲಿ ಅಷ್ಟೇನಾ ಆಫೀಸ್ಗೆ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ ಜವಾಬ್ದಾರಿ ಏನು? ಆ ಸ್ಥಾನ ಬಗ್ಗೆ ಏನು ನಿಮ್ಗೆ ಏನು ಗೊತ್ತಿಲ್ಲ? ಆ ಸ್ಥಾನದ ಬಗ್ಗೆ ನಿಮ್ಗೆ ಏನಾರು ಗೊತ್ತಿದ್ರೆ ಹೇಗೋ ಇರ್ತಾ ಇತ್ತು ನಮ್ಮ ನಗರಸಭೆ. ಏನಾಗ್ತಾ ಇದೆ ಅಂದ್ರೆ, ಮೂವತ್ತೊಂದು ಸದಸ್ಯರು ನೀವು ಅಧ್ಯಕ್ಷರಲ್ವಾ? ನಿಮ್ ಜವಾಬ್ದಾರಿ ಇಲ್ವಾ? ತಿಂಗಳಿಗೆ ತಿಂಗಳಿಗೆ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಹತ್ತು ಹತ್ತು ವಾರ್ಡ್ಗಳು ವಿಸಿಟ್ ಮಾಡಿ ಒಂದು ತಿಂಗಳಿಗೆ. ಯಾಕಂದ್ರೆ ಮೂರು ತಿಂಗಳು ಒಮ್ಮೆ ನೀವು ಸಭೆ ಮಾಡೋದು. ಈಗೇನು ಆರು ತಿಂಗಳು ಏಳು ತಿಂಗಳು ಇದೆ, ಅದು ಸ್ವಾಹ ಆಗ್ಬಿಡತ್ತೆ. ಹಿಂಗೆ ನಡ್ಸ್ಕೊಂಡು ಹೊಟ್ಟೋಗ್ಬಿಡ್ತಾರೆ, ಸಭೆಗಳು ಮಾಡಲ್ಲ ಇವರು. ನಾವು ಬಿಡೋದಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಕಮಿಷನರ್ ಕೆಲಸ ಏನ್ ಮಾಡ್ತಾ ಇದ್ದಾರೆ ಇರೋ ಲೈಟ್ಸು, ಆ ಲೈಟ್ಸ್ ಅಂತೆ ಫೋರ್ಟಿ ವಾಟ್ಸ್ ಲೈಟ್ಸು ಒಂದೂವರೆ ಸಾವಿರ ಎರಡು ಸಾವಿರ ಲೈಟ್ ಹೋಗ್ಬಿಟ್ಟು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕೊಡೋದು. ಏನಾಗ್ತಾ ಇದೆ? ಹಗಲು ಕಳ್ತನಾ? ಕಳ್ತನ ಮಾಡುವಂತ ಕಳ್ಳ ಪಾಪ ಬೀದಿ ನಾಯಿಗಳಿಂದ ತಪ್ಪಿಸ್ಕೋಬೇಕು, ಪೊಲೀಸವರಿಂದ ತಪ್ಪಿಸ್ಕೋಬೇಕು, ಪಬ್ಲಿಕ್ ಇಂದ ತಪ್ಪಿಸ್ಕೊಂಡು ಕಳ್ತನ ಮಾಡ್ಬೇಕು. ಅವನ ಅದೃಷ್ಟ ಚೆನ್ನಾಗಿದ್ರೆ ಹೊಟ್ಟೋಗ್ಬಿಡ್ತಾನೆ, ಅದೃಷ್ಟ ಸರಿ ಸಿಕ್ಕಾಕೊಂತಾನೆ. ಆದ್ರೆ ಇವ್ರ ಹಗಲು ಕಳ್ಳರು ಇವರೆಲ್ಲ ಯಾಕೆ ಇವ್ರ ಬುದ್ಧಿ ಇಲ್ವಾ? ಫೋರ್ಟಿ ವಾಟ್ಸ್ ಲೈಟ್ ಎಷ್ಟು? ಹನ್ನೆರಡು ಸಾವಿರ ಹದಿಮೂರು ಸಾವಿರನ? ಸಾವಿರದ ಐನೂರು ಎರಡು ಸಾವಿರ ರೂಪಾಯಿ ಲೈಟು. ಏನ್ ಮಾಡ್ತಾ ಇದ್ದೀರಾ ನೀವು? ಯಾರು ಕೇಳಲ್ಲ ಅನ್ಕೊಂಡಿದ್ದೀರಾ? ಎಲ್ಲದಕ್ಕೆ ಸಮಯ ಇದೆ, ಎಲ್ಲರೂ ಕೇಳ್ತಾರೆ. ಅದೇ ರೀತಿ ಪಂಪು ಮೋಟರ್ ರಿಪೇರಿ ಅಂತೆ, ನಾನು ಹೇಳ್ತಾ ಇರೋದಲ್ಲ, ಈ ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ಕೊಟ್ಟಿರುವಂತದ್ದು ಪಂಪು ಮೋಟರ್ ರಿಪೇರಿ ಒಂದು ಹತ್ತು ಲಕ್ಷ ನಲವತ್ತೆಂಟು ಸಾವಿರ ಜನವರಿ ಮಾಹ್ಯದಲ್ಲಿ, ಫೆಬ್ರವರಿಯಲ್ಲಿ ಹದಿನಾಲ್ಕು ಲಕ್ಷ ಎಂಬತ್ತೆಂಟು ಎರಡು ಸಾವಿರ. ಅಂದ್ರೆ ತಿಂಗಳಿಗೆ ಹತ್ತು ಲಕ್ಷ ಇಟ್ಕೊಂಡ್ರೆ ಒಂದ್ ಲಕ್ಷ ಒಂದು ಕೋಟಿ ಇಪ್ಪತ್ತು ಲಕ್ಷ, ಒಂದು ಕೋಟಿ ಇಪ್ಪತ್ತು ಲಕ್ಷ ಹನ್ನೆರಡು ತಿಂಗಳ ಲೆಕ್ಕ ಹಾಕೊಂಡ್ರೆ ಒಂದೂವರೆ ಕೋಟಿ ಆಗತ್ತೆ. ನಮ್ಮ ಬೋರ್ವೆಲ್ಸ್ ಎಷ್ಟಿದೆ? ರನ್ನಿಂಗ್ ಬೋರ್ವೆಲ್ಸ್ ಎಂಬತ್ತಿರ್ಬೋದಾ? ಎಂಬತ್ತು ಬೋರ್ವೆಲ್ಗಳಿಗೂ ಹೊಸ ಪಂಪ್ ಮೋಟ್ರ್ ಹಾಕ್ಬಿಟ್ರೆ ಒಂದ್ ಲಕ್ಷ ಅಂದ್ರೇನು ಎಂಬತ್ತು ಲಕ್ಷ ರೂಪಾಯಿ ಆಗತ್ತೆ.
ಇದೇನಾಗ್ತಾ ಇರೋದು? ಪಂಪ್ ಮೋಟರ್ ರಿಪೇರಿಗೆ ಹನ್ನೆರಡು ಲಕ್ಷ, ಹದಿನೈದು ಲಕ್ಷ, ಹದಿನಾಲ್ಕು ಲಕ್ಷ ತಿಂಗಳಿಗೆ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಹಗಲು ಕಳ್ತಾನ ಅಲ್ವಾ ಇದು? ಒಬ್ಬ ರೈತ ಹಾಕಿರುವಂತ ಪಂಪು ಮೋಟ್ರು ಐದು ವರ್ಷ ಅಂದ್ರೆ ರಿಪೇರ್ ಬರಲ್ಲ. ನಮ್ಮ ನಗರಸಭೆಯಲ್ಲಿ ಹಾಕಿರುವಂತ ಪಂಪು ಮೋಟ್ರು ಒಂದ್ ತಿಂಗಳಿಗೆ ನಾಲ್ಕು ಸತಿ ರಿಪೇರ್ ರಿಪೇರ್ ಮಾಡುವಂಥದ್ದು, ಅದು ಲಕ್ಷಾಂತರ ರೂಪಾಯಿ. ಎಲ್ಲಿ ಮಾಡಿದಾರೋ, ಏನ್ ಮಾಡಿದಾರೋ, ಏನಾಗ್ತಾ ಇದೆಯೋ ನಗರಸಭೆಯಲ್ಲಿ. ಬಾ, ಒಂದಂತೂ ಸತ್ಯ, ಒಂದಂತೂ ಸತ್ಯ. ಏನ್ ಜನರು ಹೇಳ್ಕೊಂತಾ ಇದಾರಲ್ಲಿ, ಚಿಂತಾಮಣಿ ನಗರಸಭೆ ದಳ್ಳಾಳಿಗಳ ಆಫೀಸ್ ಆಗಿದೆ ಅಂತ, ಅದು ಸತ್ಯ. ಅದ್ರ ಎರಡನೇ ಮಾತೇ ಇಲ್ಲ. ನಡೀತಾ ಇರೋದದೇ. ನಾನು ಹೇಳಿದ್ದೇನಲ್ಲ, ಮೂರ ನಾಲ್ಕು ಮಹಿಳಾ ಸದಸ್ಯರು, ಗಂಡಸರು ಎಲ್ಲ ವ್ಯವಹಾರಗಳು ಮಾಡ್ತಾ ಇದ್ದಾರೆ. ಒಬ್ಬ ಸದಸ್ಯನು ಇದ್ದಾನಲ್ಲಿ, ಅವನು ಮಾಡ್ತಾ ಇದ್ದಾನಂತ ಜನರಲ್ಲಿ ಹೇಳ್ಕೊಂತಾ ಇದ್ದಾರೆ. ಟೀ ಹೋಟೆಲ್ಗಳಲ್ಲಿ ವಾಕಿಂಗ್ ಮಾಡುವ ಝಾನ್ಸಿ ಮೈದಾನದಲ್ಲಿ, ಈ ಪಾರ್ಕ್ ಮುನ್ಸಿಪಲ್ ಆಫೀಸ್ ಪಾರ್ಕ್ ಅಲ್ಲಿ ಎಲ್ಲಿ ನೋಡಿದ್ರೆ ಪಬ್ಲಿಕ್ ಪ್ಲೇಸಸ್ ಮಾತಾಡ್ಕೊಂತಾ ಇದ್ದಾರೆ. ಡಿಸ್ಪ್ಲೇ ಮಾಡಿ ಅಂತ ನಿಮ್ಮ ಮಾಧ್ಯಮ ಮಿತ್ರದ ಮುಂದೆ ಮೊನ್ನೆ ಬಾಯ್ ಬಾಯ್ ಪಡ್ಕೊಂಡ್ವಿ ನಾವು, ಡಿಸ್ಪ್ಲೇ ಮಾಡಿಲ್ಲ. ಆರು ತಿಂಗಳಿಂದ ಹೇಳ್ತಾ ಇದ್ದಾರೆ, ಮಾಡಿಲ್ಲ. ಈಗೇನಾನ ಕೇಳಿದ್ರೆ ಪ್ಯಾಕಪ್ ಇಲ್ಲ. ಬಹಳಷ್ಟು ಹೇಳ್ಬೋದು, ಮುಂದಿನ ದಿನಗಳಲ್ಲಿ ಹೇಳ್ಕೊಂಡು ಬರ್ತೀನಿ. ನಮ್ಮ ಶಾಸಕರು ಗೋಪಸಂದ್ರ ವಿಚಾರವಾಗಿ ಹೇಳಿದ್ರು, ಪೈಪ್ಗಳೇನು ರಿಪೇರ್ ಮಾಡಿ ಎಸ್ ಟಿ ಪಿಗೆ ನೀರು ಹೋಗುವಂಥ ಕೆಲಸ ಮಾಡಿದ್ದೀನಿ. ಮುಂದೆ ಆ ಗೋಪಸಂದ್ರ ಕೆರೆ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ. ನಾನು ನಮ್ಮ ಮಂತ್ರಿಗಳ ಹತ್ರ ಕೇಳ್ಕೊಳೋದಿಷ್ಟೇ, ಗೋಪಸಂದ್ರ ಕೆರೆ ಯಾವ ರೀತಿ ನೀವು ನೆಕ್ಕುಂದಿ ಕೆರೆಗೆ ಸುಮಾರು ಕೋಟಿಗಳು ಹಾಕಿದ್ದೀರಾ, ಮಾಡಪಲ್ಲಿ ಕೆರೆಗೆ ಕೋಟಿ ಕೋಟಿಗಳು ಹಾಕಿದ್ದೀರಾ, ಕನಪಲ್ಲಿ ಕೆರೆಗೆ ಕೋಟಿಗಳು ಹಾಕಿದ್ದೀರಾ, ಭಕ್ತರ ಹೆಸರಿಗೆ ಕೋಟಾಂತರ ರೂಪಾಯಿಗಳು ಹಾಕಿದ್ದೀರಾ, ಚಿಂತಾಮಣಿ ನಗರಕ್ಕೆ ಅಟ್ಯಾಚ್ಡ್ ಆಗಿರುವಂಥ ಗೋಪಸಂದ್ರ ಕೆರೆಗೂ ಸ್ವಲ್ಪ ಕೋಟಿಗಳು ಹಾಕಿ. ನಾವು ಈ ಭಾಗದ ಜನರು ನಿಮ್ಗೇನು ಮೋಸಗಳು ಮಾಡಿಲ್ಲ, ನಾವು ಒಳ್ಳೇದು ಮಾಡಿದ್ದೀವಿ. ನಾವು ಸ್ವಲ್ಪ ಅಭಿವೃದ್ಧಿಯನ್ನು ನೋಡ್ತೀವಿ ನಾವು ಕಣ್ಣಾರೆ. ಏನು ಲೈಟ್ಗಳು ಹೋಗಿದೆ ಮೇನ್ ರೋಡ್ಗಳಲ್ಲಿ ಹೇಳಿ ಹೇಳಿ ಸಾಕಾಗ್ಬಿಡ್ತಾ ಇದೆ. ಕೇಳೋರಿಲ್ಲ, ಹೇಳೋರಿಲ್ಲ, ಬೆಳಕಿಲ್ಲ ಅದರಲ್ಲಿ. ಬರೀ ಡಬಲ್ ರೋಡ್ ಅಂತ ಅಭಿವೃದ್ಧಿ ಮಾಡ್ಕೊಂಡು ಇದ್ಬಿಟ್ರೆ ಸಾಕಾಗಲ್ಲ. ನಮಗೂ ಎಲ್ ಇ ಡಿ ಲೈಟ್ಗಳು ಹಾಕಿಸಿ, ಗೋಪಸಂದ್ರ ಕೆರೆ ಕ್ಲೀನ್ ಮಾಡಿಸಿ, ಅಲ್ಲೊಂದು ಥೀಮ್ ಪಾರ್ಕ್ ಮಾಡಿಸಿ, ಥೀಮ್ ಪಾರ್ಕ್ ಜೊತೆಯಲ್ಲಿ ಮಕ್ಕಳಿಗೆ ಬೋಟಿಂಗ್ ಮಾಡೋ ಅಂಥದ್ದು ಆಗಲಿ. ಏನು ಆ ಬೆಂಗಳೂರು ರೋಡು ತಮ್ಮ ಪೆಟ್ರೋಲ್ ಬ್ಯಾಂಕು ಪಕ್ಕದಲ್ಲಿ ಓಟಿಕೆರೆ ಅಂತಿದೆ, ಆ ಓಟಿಕೆರೆಯಲ್ಲಿ ಸೆಂಟ್ರಲ್ ಅಲ್ಲಿ ನೀವು ಕೂತ್ಕೊಂಡಾಗ ಎದ್ದೇಳಕ್ಕೆ ಹೇಗೆ ಜಾಗ ಮಾಡಿದ್ದೀರಾ, ಆ ರೀತಿ ಅಲ್ಲೂ ಒಂದು ಜಾಗ ಮಾಡಿ ಫ್ರೆಶ್ ಅಪ್ ಆಗತ್ತೆ ನಮ್ಮ ಮೈಂಡ್ಗಳೆಲ್ಲ, ನಮ್ಮ ಭಾಗಕ್ಕೂ ಎಲ್ಲ ಒಂದು ಇಂಪ್ರೂವ್ ಆಗತ್ತೆ. ನಾವು ಸಾಕಾಗ್ಬಿಟ್ಟು ಏನೋ ಅಟ್ಲೀಸ್ಟ್ ಒಂದು ಫ್ರೀ ಆಗಿ ವಾಕಿಂಗ್ ಮಾಡಬೇಕಾದ್ರೆ ಒಂದು ಪಾರ್ಕ್ ಮಾಡಿಕೊಡಿ ಅಂತ ಕೇಳ್ತಾ ಇರೋದು, ನೀನು ಬೇರೆ ಏನು ಕೇಳ್ತಾ ಇಲ್ಲ. ಅದೇ ರೀತಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಿ, ಯಾಕೆ ನಮ್ಮ ಭಾಗಕ್ಕೆ ಬರಬಾರ್ದಾ?
ಬರಬಾರ್ದಾ? ನಮ್ಮ ಭಾಗಕ್ಕೆ ಬರಬಾರ್ದಾ? ಡೆವಲಪ್ಮೆಂಟ್ ಆಗ್ಬಾರ್ದಾ? ಬರೀ ಏನಾದ್ರೂ ಆ ಕಡೆನ ಕೋಟಿಗಳು ಮಾಡ್ತಾ ಇದ್ದೀರಾ ಎಲ್ಲಾ ಕೆರೆಗಳಿಗೆ, ಇದಕ್ಕೂ ಮಾಡಿ. ಅದೇ ರೀತಿ ಕಬ್ರಸ್ಥಾನಕ್ಕೆ ಜಾಗ ಕೇಳಿದ್ದೆ, ಒಂದೆರಡು ಎಕರೆ ಜಮೀನು ಕೊಡಿ. ಮತ್ತೆ ಸುನ್ಶೆಟ್ಟಹಳ್ಳಿ ಏನು ಸ್ಮಶಾನ ಇದೆ, ಉಣಕ್ ಜಾಗ ಇಲ್ಲ ಜನರಿಗೆ, ಸತ್ತು ಹೋದ್ರೆ ಉಣಕ್ ಜಾಗ ಇಲ್ಲ ಸರ್. ಒಬ್ಬನು ಉಂದ್ರೆ ಮತ್ತೆ ಅದೇ ಜಾಗದಲ್ಲಿ ಇನ್ನೊಬ್ರು ಉಣ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ಪಾಪ ಅವ್ರು ಸ್ಮಶಾನಕ್ಕೂ ಜಾಗ ಕೊಡಿ ಒಂದೆರಡು ಎಕರೆ, ಪಿ ಡಬ್ಲ್ಯೂ ಡಿ ಆಫೀಸ್ ಮುಂದೆ ಇದೆ ಅಂತೆ, ಮಾಡ್ಕೊಡಿ. ಏನು ಸಾಧನೆ ಮಾಡೋಕ್ಕಾಗಲ್ಲ ನಾವು ಸತ್ತೋದ್ರೆ. ಉಣಕ್ ಜಾಗ ಒಂದು ಕೊಟ್ರೆ ಒಂದ್ ಒಳ್ಳೆ ಹೆಸರು ಬರ್ತದೆ. ಕೆ ಎಂ ಕೃಷ್ಣಾರೆಡ್ಡಿ ಅವ್ರ ಕಾಲದಲ್ಲಿ ಮಾಡಿಕೊಟ್ಟಿದ್ದಾರೆ ಬಾಗೇಪಲ್ಲಿ ರೋಡಲ್ಲಿ. ಇವತ್ತು ಏನು ಕಬ್ರಸ್ಥಾನ ಇದೆ ಅವ್ರು ಮಾಡಿಕೊಟ್ಟಿರುವಂಥದ್ದೇ. ತಮಗೆಲ್ಲ ಸ್ಥಾನಮಾನಗಳಿದೆ. ದಯವಿಟ್ಟು ನಮಗಿಂತ ಹೆಚ್ಚಾಗಿ ಸನ್ಶೆಟ್ ಹಳ್ಳಿಯಲ್ಲಿ ಇರುವಂತ ಸ್ಮಶಾನ ಜಾಗಕ್ಕೆ ಇಮಿಡಿಯೇಟ್ ಆಗಿ ನೀವು ಮಾಡಿಕೊಡ್ಬೇಕು. ಶಾದಿ ಮಹಲ್ದು ಹೇಳಿದ್ದೆ, ಶಾದಿ ಮಹಲ್ ಅಟ್ಲೀಸ್ಟ್ ನೀವು ಕಡದೇ ಇದ್ರೇನು, ಈಗ ಪರಿಸ್ಥಿತಿ ಆ ರೀತಿ ಇಲ್ಲದೇ ಇದ್ರೂ ಅದಕ್ಕೆ ಒಂದೆರಡು ಎಕರೆ ಜಾಗ ಕೊಡಿ, ಈಗಲೂ ಕೇಳ್ತೀನಿ. ಅದೇ ರೀತಿ ಮಹಿಳಾ ಕಾಲೇಜುಗಳು ಅಲ್ಪಸಂಖ್ಯಾತರಿಗೆ ಏನು ನಮ್ಮ ವಕ್ಫ್ ಬೋರ್ಡ್ ಆಸ್ತಿ ಇದೆ, ಜಾಮಾ ಮಸ್ಜಿದ್ ಆಸ್ತಿ ಮದನಪಲ್ಲಿ ರೋಡಲ್ಲಿ, ಅಲ್ಲಿ ಮಹಿಳಾ ಕಾಲೇಜ್ ಒಂದು ಕನ್ಸ್ಟ್ರಕ್ಟ್ ಮಾಡಿಕೊಡಿ. ಅದೇ ಡಿಪಾರ್ಟ್ಮೆಂಟು ಮಂತ್ರಿಗಳಾಗಿದ್ದೀರಾ ನೀವು, ನಿಮ್ಮ ಕೈಯಲ್ಲಿ ಮನ್ಸು ಮಾಡಿದ್ರೆ ಮಾರ್ಗ ಅಂತ, ನೀವು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನೀವು ಮನ್ಸು ಮಾಡ್ಬೇಕಷ್ಟೇ, ನಿಮ್ಮ ಶಕ್ತಿ ನಮ್ಗೆ ಗೊತ್ತಿದೆ. ನೀವು ಮನ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀರಾ ಅಂತ ನಮ್ಗೆ ಗೊತ್ತಿದೆ. ಈ ಕಮಿಷನರ್ ಅವರು ಏನು ಬರುತ್ತೆ, ಎಸ್ ಟಿ ಪಿ ರೋಡಿಂದ ಸ್ಟ್ರೇಟ್ ಹೋದ್ರೆ ಟಿಪ್ಪು ನಗರ ಮಸೀದಿ ಬರುತ್ತೆ, ಟಿಪ್ಪು ನಗರ ಮಸೀದಿ ಲೆಫ್ಟ್ ತಗೊಂಡ್ರೆ ಗಾಂಧಿನಗರ ರೋಡ್, ಗಾಂಧಿನಗರ ಟಚ್ ಆಗತ್ತೆ. ಆ ರೋಡ್ ಹಾಕಿದ್ವಿ ಸರ್, ಅದು ಮಾಯ ಆಗ್ಬಿಟ್ಟಿದೆ ಸರ್. ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹಾಕಿದ್ದೆ ಸರ್, ಅದನ್ನು ತೆಗ್ಬಿಟ್ಟಿದ್ದಾರೆ ಸರ್. ಏನಿಲ್ಲ ಸರ್ ನಮ್ಮಲ್ಲಿ ಸರ್, ಏನು ಇಲ್ದಿದ್ರು ಪರವಾಗಿಲ್ಲ ಸರ್, ನಮ್ಗೆ ಬೇಕಾಗಿರೋದು ಅಟ್ಲೀಸ್ಟ್ ಅಲ್ಲಿ ಗುಣಿಗಳು ಬಿದ್ದಿದೆ ಅಲ್ಲ ಸರ್, ಆ ಗುಣಿಗಳು ಮುಚ್ಚುವಂತ ಕೆಲಸ ಆಗ್ಲಿ ಸರ್. ರೋಡ್ ಹಾಕಿದ್ರೆ ಹಾಕ್ಲಿ, ಇಲ್ದಿದ್ರೆ ಬಿಡಲಿ ಸರ್. ಗುಣಿಗಳು ಮುಚ್ಚುವಂತದ್ದು ಸರ್ ಮೂರ್ನಾಲ್ಕು ಲಕ್ಷ ಆಗತ್ತೆ ಸರ್. ನಿಮ್ ಮುಂದೆನೆ ಕೇಳಿದ್ದೀನಿ ಸರ್, ನೀವು ಹೇಳಿದಿರ ಕಮಿಷನರ್ಗೆ, ಕಿವಿಗಳು ಕೊಟ್ಟಿಲ್ಲ ಸರ್. ಇನ್ಯಾರ ಮಾತು ಸರ್ ಕೇಳೋದಿತ್ನು ಹೇಳಿ ಸರ್, ಯಾರು ಹೇಳ್ಬೇಕೋ ಹೇಳಿ ಸರ್, ಅವ್ರಿಗೆ ಹೇಳ್ಬಿಡ್ತೀವಿ ನಾವು ಹೋಗ್ಲಿ. ಚೀಮಾರಿಗಳು ಹಾಕ್ತಾರೆ ಸರ್, ಗುಣಿಗಳು ಮುಚ್ಚದೆ ಇದ್ರೆ ಇನ್ನೇನ್ ಸರ್ ಮಾಡೋದು ನಾವು? ಹೇಗೋ ಏನು ಅಭಿವೃದ್ಧಿ ಕೆಲಸ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ, ರೋಡ್ಗಳು ಹಾಕ್ಸಕ್ ಆಗ್ತಾ ಇಲ್ಲ, ರೋಡ್ ಹಾಕಿರುವಂಥದ್ದು ಕಿತ್ತಾಕ್ಬಿಟ್ಟಿದ್ದಾರೆ. ಇನ್ ಮಾಡ್ಬೇಕಾಗಿರೋದು ಅಟ್ಲೀಸ್ಟ್ ಗುಣಿಗಳು ಮುಚ್ಚುವಂಥದ್ದು ನಮ್ಮ ಟ್ಯಾಕ್ಸ್ ಸರ್, ನಮ್ಮ ದುಡ್ಡು ಸರ್, ಪಬ್ಲಿಕ್ ದುಡ್ಡು ಸರ್. ಏನ್ ಕೋಟಿಗಳು ಕೇಳ್ತಾ ಇಲ್ಲ ಸರ್, ಮೂರ್ ನಾಲ್ಕು ಲಕ್ಷದಲ್ಲಿ ಎಲ್ಲ ಕಂಪ್ಲೀಟ್ ಕೆಲಸ ಆಗ್ಬಿಡತ್ತೆ ಸರ್. ಆ ಕೆಲಸಗಳು ಮಾಡಿ ಅಂತ ಹೇಳ್ತಾ ಇದ್ದೀನಿ ಸರ್. ಅದು ಇದೆ ಸರ್ ಫಸ್ಟ್ ಅಂಡ್ ಲಾಸ್ಟ್ ಕೇಳೋದು, ಮತ್ತೆ ಕೇಳಲ್ಲ ಸರ್.
ಅಕಸ್ಮಾತ್ ಮಾಡದೇ ಇದ್ರೆ ನನ್ನ ಸ್ವಂತ ದುಡ್ಡಿಂದ ನಾನೇ ಮಾಡಿಸ್ಬಿಡ್ತೀನಿ ಸರ್, ಕೇಳೋದಿಲ್ಲ ಸರ್. ಯಾಕಂದ್ರೆ ಇವತ್ತು ನಾವು ನಗರಸಭೆ ಸದಸ್ಯರಾಗಿ ಎಷ್ಟು ನಿಮ್ಮ ಈ ಕಮಿಷನರ್ ಹತ್ರ, ಅಧ್ಯಕ್ಷರ ಹತ್ರ ಬೇಡ್ಕೊಳಕ್ಕಾಗಲ್ಲ ಸರ್. ಇನ್ನು ಭಿಕ್ಷೆ ಕೇಳ್ಬೇಕು ಸರ್, ಆ ರೀತಿ ಆಗ್ಬಿಟ್ಟಿದೆ. ಮೂರು ತಿಂಗಳೊಮ್ಮೆ ಸಾಮಾನ್ಯ ಸಭೆ ಮಾಡ್ತಾರಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್, ಹೆಚ್ಚು ಇಚ್ಛಾಶಕ್ತಿ ಇವರಿಗಿದೆ ಅಂತ. ಅದೇ ರೀತಿ ಸುಮಾರು ಸಬ್ಜೆಕ್ಟ್ ಇದೆ ಸರ್, ಯಾವ್ದಂತ ಮಾತಾಡಲಿ ಸರ್ ನಾನು? ಏನು ಹೇಳಿದ್ರು ನಿಜವಾಗ್ಲೂ ಕಡಿಮೆನೆ ಸರ್. ಇವ್ರ ಬಗ್ಗೆ, ನಮ್ಮ ಕಮಿಷನರ್ ಬಗ್ಗೆ ಒಳ್ಳೆಯವರು ಅಂತ ಹೇಳ್ತೀರಾ ಸರ್, ಒಳ್ಳೆಯವರು ಇರ್ಬೋದು ಸರ್. ಆದ್ರೆ ಕೆಲವು ಕೆಲಸಗಳು ಮಾಡ್ತಾ ಇದಾರ ಸರ್, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದಾರಲ್ಲ ಇವರೆಲ್ಲ, ಅದು ತಪ್ಪು ಸರ್. ಶಿಷ್ಟಾಚಾರ ಫಾಲೋ ಮಾಡ್ಬೇಕು ಸರ್, ಪ್ರೋಟೋಕಾಲ್ ಫಾಲೋ ಮಾಡ್ಬೇಕು ಸರ್. ಹೇಳಿ ಸರ್, ನೀವು ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಧಿಕಾರಿಗಳು ಹೇಳಿ ಸರ್. ಯಾಕೆ ಸರ್ ಮಾಡಲ್ಲ? ನಮ್ ಗತಿ ಏನ್ ಸರ್? ನಾಳೆ ನಾವು ಎಲೆಕ್ಷನ್ ಫೇಸ್ ಮಾಡಬೇಕು. ಯಾರೋ ಕೆಲ್ಸಕ್ಕೆ ಬರ್ದೇ ಇರೋರೆಲ್ಲ, ನಿಮ್ಮ ಮತಗಳೇ ಹಾಕದೇ ಇರೋರು, ನಿಮ್ಮ ಮತನೇ ಕೇಳದೆ ಇರೋರು, ಹಗಲು ರಾತ್ರಿ ನಿಮ್ ವಿಚಾರವಾಗಿ ಕಷ್ಟಪಟ್ಟಿರೋರೆಲ್ಲ ಕೆಳಗಡೆ ಇದ್ದು ಹೋಗ್ಬಿಟ್ಟು ಇಂಥವರೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಂತಾರಂದ್ರೆ ಆ ಏನ್ ಗತಿ ಆಗತ್ತೆ, ಏನ್ ನಡೆಯತ್ತೆ ಹೇಳಿ ಸರ್? ಅಲ್ಲಿ ಬೇಕಾ ಸರ್ ಇವೆಲ್ಲ ನಮ್ಗೆ? ರಾಜಕೀಯವಾಗಿ ಹೇಳ್ತಾರ ಸರ್, ನಾನು ಪ್ರೋಟೋಕಾಲ್ ವಿಚಾರ ಪಟ್ಟಿರುವಂತ ನಾಯಕರಾಗ್ಲಿ ನಮ್ಮ ಕಾರ್ಯಕರ್ತರಾಗ್ಲಿ ಆ ಏರಿಯಾದಲ್ಲಿ ಅವ್ರು ನಿಂತ್ಕೊಂಡಿರುವಾಗ ಬೇರೆಯವನು ಬಂದು ಅಲ್ಲಿ ಏನೇ ಅವನಿಗೆ ಪ್ರೋಟೋಕಾಲ್ ಅನ್ವಯಿಸೋದಿಲ್ಲ ಅಂತವನು ಹೋಗ್ಬಿಟ್ಟು ಆ ಸ್ಟೇಜ್ ಮೇಲೆ ಕೂತ್ಕೊಂಡ್ರೆ ಏನಾಗತ್ತೆ ಸರ್? ದಯವಿಟ್ಟು ಇವೆಲ್ಲ ಹಾಕದೆ ಇರೋದು ನೋಡ್ಕೊಳೋಂಥ ತಮ್ಮದು ಜವಾಬ್ದಾರಿ ಇರ್ತದೆ ಸರ್. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಇಂಥವೆಲ್ಲ ಆಗ್ಬಾರ್ದು ಸರ್. ಏನು ನಮ್ಮ ಕಮಿಷನರು ಇವ್ರದೇ ರ್ಯಾಂಕಿಂಗಲ್ಲಿ ಇವ್ರೇನು ಓದಿದಾರೆ ಅದೇ ಓದಿರೋದು ಸ್ವಲ್ಪ ಹೆಚ್ಚು ಕಡಿಮೆ ಆ ಪೋಸ್ಟಲ್ಲೇ ಇವತ್ತು ಕೋರ್ಟ್ ಏನು ಹಾಕಿದೆ, ಇವತ್ತು ಅಲ್ಲಿದ್ದ ಕಮಿಷನರ್ ಎಲ್ಲಿ ಹೋಗಿದ್ದಾರೆ, ಅದೇ ರೀತಿ ಶಿಲ್ಗಢದಲ್ಲಿ ಕಮಿಷನರ್ ಇದ್ದಿದ್ದವರು ಅವ್ರು ಎಲ್ಲಿ ಹೋಗಿದ್ದಾರೆ, ಕೋರ್ಟ್ ಅವ್ರಿಗೆ ಏನು ಮಾಡಿದ್ದಾರೆ, ಚಿಂತಾಮಣಿಯಲ್ಲಿ ಮಾಡುವಂಥದ್ದು ಏನು ದೊಡ್ಡದಲ್ಲ, ಸ್ವಲ್ಪನೇ ಹೇಳ್ತಾರೆ ನಾನು. ಆದರೆ ನಾವು ಮಾಡಲ್ಲ ಸರ್. ನೀವು ನಮ್ಮವರು, ನಮ್ಮೂರವ್ರು ಸರ್, ನೀವು ಇರಲೇಬೇಕು. ನೀವಿದ್ರೇನೆ ಇಲ್ಲಿ, ಇಲ್ಲಿದ್ರೆ ನೀವು ಮಾಡೋವಂಥ ಕೆಲಸಗಳು ಬೇರೆಯವ್ರು ಯಾರು ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಶಾಸಕರು ನಿಮ್ಗೆ ಇಟ್ಕೊಂಡಿದ್ದಾರೆ, ಒಳ್ಳೇದಾಗಲಿ ಅವ್ರಿಗೆಲ್ಲ ಸರ್.
ನಿಮ್ಮ ನಡೆ ಅಭಿವೃದ್ಧಿ ಕಡೆ ಇರಬೇಕು ಹೊರತು ಇಂಡಿವಿಜುವಲ್ ಆಗಿ ನೀವು ರಾಜಕೀಯಕ್ಕೆ ನೀವೆಲ್ಲ ಗಮನಿಸಿರ್ಬೋದು. ಬಹಳ ಸೀರಿಯಸ್ ಆಗಿ ಹೇಳ್ತೀನಿ ಈ ಮ್ಯಾಟ್ರು ಎಲ್ಲ ನೀವು ಗಮನಿಸ್ತಿರ್ಬೋದು. ಮೊನ್ನೆ ಸಾಮಾನ್ಯ ಸಭೆಯಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ರೆ ನಾನು ಒಬ್ಬ ದಲಿತ ಅಂತ ಹೇಳ್ತಾರೆ. ಏನ್ ಸರ್ ಭಯಪಡಿಸ್ತಾ ಇರೋದಾ? ನೀವು ದಲಿತ ಅಂತ ನಿಮ್ಮ ಕಮಿಷನರ್ ದಲಿತ ಅಥವಾ ಮುಸ್ಲಿಮು, ಕುರ್ಬ, ರೆಡ್ಡಿ ಅಂತ ಏನಾನ ನಿಮ್ ನೇಮಕ ಮಾಡಿದಾರ ಸರ್ ಸರ್ಕಾರದಿಂದ? ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರೇ, ನಿಮ್ಗೆ ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಅಧಿಕಾರಿಗಳು ತಮ್ಮ ಜಾತಿಗಳ ಪ್ಲೆಕಾರ್ಡ್ಗಳನ್ನು ಯೂಸ್ ಮಾಡ್ತಾರಲ್ಲ ನಮ್ಮಂಥವ್ರಿಗೆ, ಇದಕ್ಕೇನು ಹೇಳ್ತೀರಾ ನೀವು? ಬುದ್ಧಿ ಹೇಳೋ ಅವಶ್ಯಕತೆ ಇಲ್ವಾ ಇಂಥವ್ರಿಗೆ? ಜಾತಿ ಜಾತಿಗಳ ಮಧ್ಯೆ ಇವರು ಬೆಂಕಿ ಇಕ್ಕುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ನಾನು ಹೇಳಿದೆ ಜೋರಾಗಿ, I am Indian ಅಂತ ಹೇಳಿದೆ, you are a public servant ಅಂತ ಹೇಳಿದ್ದೀನಿ. Is a public servant. ಯಾವುದೇ ಅಧಿಕಾರಿ ಇರಲಿ, ಎಲ್ಲೇ ಇರಲಿ ಇಂಡಿಯಾದಲ್ಲಿ, ಅವನ್ ದಲಿತನಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕುರ್ಬಾ ಆಗಿರ್ಬೋದು, ರೆಡ್ಡಿ ಆಗಿರ್ಬೋದು, ಗೌಡ ಆಗಿರ್ಬೋದು, ಏನೇ ಇರಲಿ, ಕ್ಯಾಶ್ ಅನ್ವಯಿಸೋದಿಲ್ಲ ಆತನ್ಗೆ. ಆ ಪೋಸ್ಟ್ಗಿಂತ ಅವನಂತ ಇರಲ್ಲ. ಕಮಿಷನರ್ ಕಮಿಷನರ್, ತಹಶೀಲ್ದಾರ್ ಅಂತ ತಹಶೀಲ್ದಾರ್ ಅಷ್ಟೇ. ಈ ಜಾತಿ ಆ ಜಾತಿ ಅಂತ ಏನಕ್ಕಿಂತ ಕೆಲಸಗಳು ಮಾಡ್ತೀರಾ? ಇವೆಲ್ಲ ನೀವು ಮಾಡಬೇಕಾದ್ರೆ ಕಮಿಷನರ್ ಅವ್ರು ಹೇಳಕ್ ಇಷ್ಟಪಡ್ತೀನಿ, ರಾಜೀನಾಮೆ ಕೊಡಿ ನಿಮ್ಮ ಪೋಸ್ಟ್ಗೆ, ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ್ದನ್ನ ಏರಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿ, ರಾಜಕೀಯಕ್ಕೆ ಬನ್ನಿ. ಇಲ್ಲಿ ನಿಮ್ಮ ಏನು ವೋಟರ್ ಲಿಸ್ಟ್ ಇದೆ ನಗರ ನಗರದಲ್ಲಿ ಸೇರ್ಪಡೆ ಮಾಡಿಕೊಂಡು ನೀವು ಬನ್ನಿ, ಮಾಡಿ ರಾಜಕೀಯ ಬಿಡ ಅಂತಿದ್ಯಾರು? ಇವೆಲ್ಲ ರಾಜಕೀಯಗಳು ನಡೆಯೋದಿಲ್ಲ ಸರ್. ಎಲ್ಲಿದ್ರೇನು ನಾವು ಹೇಗಿದ್ರೂ ನಾವು ವಿರೋಧ ಮಾಡ್ತೀವಿ, ಆದ್ರೆ ಎರಡನೇ ಮಾತೇ ಇಲ್ಲ. ನೀವು ಬೇರೆ ಬೇರೆ ರೀತಿಯಲ್ಲಿ ಹೋದರೆ ನಾವು ಬಿಡೋರು ಅಲ್ಲ. ನಾವು ಹೇಳೋದೇನಂದ್ರೆ, ಜನರ ಸಮಸ್ಯೆನ ಆಲ್ಸಕ್ಕೆ ಬಂದಿದ್ದೀರಾ. As a public servant you have to work. I question you several times, thousand times you have to answer me. ನಾನು ಸಾವಿರ ಸತಿ ನಿಮ್ಮ ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ಬೇಕಷ್ಟೇ. ಸಂವಿಧಾನ ಹಕ್ಕದಲ್ಲಿ ನಾವು ಬದುಕ್ತಾ ಇರೋದು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಆ ಅಡಿಯಲ್ಲಿ ನಾನು ಸದಸ್ಯನಾಗಿರೋದು. ಇವತ್ತು ನಮ್ಮ ಕುಟುಂಬಸ್ಥರೆಲ್ಲ ಅದರಲ್ಲೇ ಆಗಿರೋದು. ನಮ್ಮ ಒಂದು ವೋಟಿಂಗ್ ಪವರ್ ಏನಾದ್ರು ಕಿತ್ತಾಕ್ಬಿಟ್ರೆ ಕೇಳೋರಿರಲ್ಲ, ಹೇಳೋರಿರಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಇವತ್ತು ನಮಗೇನು ವೋಟಿಂಗ್ ಪವರ್ ಇದೆ, ಅದರಿಂದ ಇವತ್ತೆಲ್ಲ ಈ ಸ್ಥಾನಮಾನಗಳೆಲ್ಲ ನಮ್ಗೆ ಸಿಕ್ಕಿರೋದು. ನಿಮಗೂ ಕೂಡ ಕಮಿಷನರ್ ಅವರು ಕೂಡ ಅದೇ ಸಂವಿಧಾನ ಅಡಿಯಲ್ಲಿ ನಿಮ್ಗೂ ಜಾಬ್ ಸಿಕ್ಕಿರೋದು. ಇಲ್ಲ ಅಂತ ಹೇಳಿದ್ರೆ ಆ ಸಂವಿಧಾನದಲ್ಲಿ ನನಗೆ ಸಿಕ್ಕಿಲ್ಲ ನನ್ನ ಜಾಬು, ನಾನು ಬೇರೆ ಬೇರೆ ರೀತಿಯಲ್ಲಿ ನಾನು ಸಿಕ್ಕಿರೋದು ಅಂತ ಹೇಳ್ಬೇಡಿ, ಹೋಗ್ಲಿ. ಇವೆಲ್ಲ ಮಾಡಬಾರ್ದು, ಇವೆಲ್ಲ ಮಾಡಬಾರ್ದು. ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ನಮ್ಮ ಕಮಿಷನರ್ ಅವ್ರಿಗೆ. ಯಾಕಂದ್ರೆ ನಮ್ಮವರು, ನಮ್ಮೂರವರು, ಅವ್ರು ನಾವು ವಿರೋಧ ಮಾಡಲ್ಲ, ಅವ್ರು ನಾವು ಕಳ್ಸಲ್ಲ, ತೊಂದರೆ ಕೊಡಲ್ಲ, ಇಲ್ಲೇ ಇರ್ಬೇಕು ಅವರು, ಒಳ್ಳೆ ಕೆಲಸಗಳು ಮಾಡ್ಬೇಕಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.